ದೈನಂದಿನ ಕಿರಿಕಿರಿಯಿಂದ ನಾನು ಬೇಸತ್ತು ಹೋಗಿರುವೆ. ನನ್ನಿಷ್ಟವಾದದ್ದನ್ನು ತಿನ್ನಲು ಆಗೋದಿಲ್ಲ, ಧರಿಸಲು ಆಗೋದಿಲ್ಲ. ಯಾವಾಗ ನೋಡಿದ್ರೂ ನಿರ್ಬಂಧ. ಯಾರಾದರೂ ಎಷ್ಟು ಅಂತ ಸಹಿಸಿಕೊಳ್ತಾರೆ. ಮಧ್ಯಾಹ್ನ 2 ಗಂಟೆಯಾಗುತ್ತಾ ಬಂದಿತ್ತು. ಊಟ ಮುಗಿಸಿ ಕಾವ್ಯ ಮಂಚದ ಮೇಲೆ ಹಾಗೆಯೇ ವಿಶ್ರಾಂತಿ ಪಡಿತಾ ಇದ್ಲು. ಅಷ್ಟರಲ್ಲಿ ಹಿರಿಯ ಅಕ್ಕ ನಳಿನಿಯ ಫೋನ್ ಬಂತು. ಇಬ್ಬರು ಅಕ್ಕ ತಂಗಿಯರು ತಮ್ಮ ತಮ್ಮ ಅತ್ತೆ ಮನೆ ಪುರಾಣ ಪಠನ ಮಾಡತೊಡಗಿದರು. ಅತ್ತೆಯ ಕಾಟವನ್ನು ನೀನ್ಯಾಕೆ ಸಹಿಸಿಕೊಳ್ತೀಯೋ? ಅಭಯ್ಗೆ ಇದನ್ನೆಲ್ಲವನ್ನು ಯಾಕೆ ಹೇಳುವುದಿಲ್ಲ? ನಾನಂತೂ ನನ್ನ ಗಂಡನಿಂದ ಯಾವ ಮಾತನ್ನು ಬಚ್ಚಿಡುವುದಿಲ್ಲ. ಮಲಗುವ ಮುನ್ನ ಅವರ ಅಮ್ಮನ ಅಂದಿನ ಸಂಪೂರ್ಣ ವಿವರ ಅವರ ಮುಂದೆ ತೆರೆದಿಡ್ತೀನಿ. ಎಲ್ಲಿಯವರೆಗೆ ಅವರು ನನ್ನ ಮಾತಿಗೆ ಹ್ಞೂ ಎಂದು ಹೇಳುವುದಿಲ್ವೋ ಅಲ್ಲಿಯವರೆಗೆ ಅವರು ನನ್ನನ್ನು ಮುಟ್ಟಲು ಅವಕಾಶ ಸಿಗುವುದಿಲ್ಲ ಎಂದು ನಳಿನಿ ತನ್ನ ಅನುಭವದ ಕಡತ ಬಿಚ್ಚಿಟ್ಟಳು. ಅಕ್ಕ, ಅಭಯ್ ಮಮ್ಮಾಸ್ ಬಾಯ್. ತನ್ನ ಅಮ್ಮನ ವಿರುದ್ಧ ಅವರು ಒಂದೇ ಒಂದು ಶಬ್ದ ಕೇಳಲು ಇಷ್ಟಪಡುವುದಿಲ್ಲ. ಅದಕ್ಕೆ ತದ್ವಿರುದ್ಧ ಎಂಬಂತೆ ಅವರೇ ನನಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಲಹೆ ನೀಡ್ತಾರೆ. ಅತ್ತೆ ಮನೆಯ ಬಾಬತ್ತಿನಲ್ಲಿ ನೀನು ಬಹಳ ಅದೃಷ್ಟವಂತೆ. ನಿನ್ನ ಗಂಡ ನೀನು ಹೇಳಿದಂತೆ ಕುಣಿತಾನೆ. ನನಗೆ ಯಾವಾಗ ಒಳ್ಳೆಯ ದಿನಗಳು ಬರುತ್ತವೆಯೋ ಏನೋ ಎಂದು ಹೇಳುತ್ತಾ ಗಾಢ ಉಸಿರು ಎಳೆದುಕೊಂಡಳು. ಅದಂತೂ ಇದೆ, ನಾನವರನ್ನು ಹಾಗೆಯೇ ನನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇನೆ. ಈಗಾಗಲೇ ನಿನ್ನ ಭಾವನಿಂದ 2 ಸಲ ಫೋನ್ ಬಂದಿದೆ. ನನ್ನನ್ನು ಬಿಟ್ಟು ಅವರಿಗೆ ನೆಮ್ಮದಿಯೇ ಇಲ್ಲ, ನಳಿನಿ ಖುಷಿಯಿಂದ ಹೇಳಿಕೊಂಡು. ಸರಿ ಸರಿ, ಸ್ವಲ್ಪ ಹೊತ್ತಿನಲ್ಲಿಯೇ ನಮ್ಮ ಅತ್ತೆ ಮಹಾರಾಣಿಯ ಕಾಫಿ ಟೈಮ್ ಆಗಲಿದೆ. ನನಗಂತೂ ಒಂದಷ್ಟು ಹೊತ್ತು ನೆಮ್ಮದಿಯಿಂದ ಮಲಗಲು ಕೂಡ ಅವಕಾಶ ಸಿಗುವುದಿಲ್ಲ. ತನ್ನನ್ನು ತಾನು ಹಳಿದುಕೊಳ್ಳುತ್ತಾ ಕಾವ್ಯ ಫೋನ್ ಕಟ್ ಮಾಡಿದ್ಲು. ಬಳಿಕ ಅವಳು ಎಸಿಯ ಕೂಲಿಂಗ್ ಇನ್ನಷ್ಟು ಹೆಚ್ಚಿಸಿಕೊಂಡು ಹೊದಿಕೆ ಮೈಮೇಲೆ ಎಳೆದುಕೊಂಡ್ಳು. ಕಾವ್ಯಾಳಿಗೆ ಅಭಯ್ ಜೊತೆ ಮದುವೆಯಾಗಿ 3 ವರ್ಷಗಳೇ ಆಗಿವೆ. ಅಭಯ್ ಖಾಸಗಿ ಕಂಪನಿಯೊಂದರಲ್ಲಿ ಮ್ಯಾನೇಜರ್ ಆಗಿದ್ದಾನೆ. ಸಂಬಳ ಪರವಾಗಿಲ್ಲ. ಅಮ್ಮ ಅಪ್ಪನ ಜೊತೆಗೆ ಇರುವುದರಿಂದ ಅವನಿಗೆ ಮನೆ ಬಾಡಿಗೆ, ನೀರು, ವಿದ್ಯುತ್ ಖರ್ಚು, ಪಡಿತರ ಹೀಗೆ ಯಾವುದರ ಖರ್ಚನ್ನು ಕೈಯಿಂದ ಭರಿಸಬೇಕಾಗಿ ಬರುವುದಿಲ್ಲ. ಅವನ ಖರ್ಚುಗಳೇನಿದ್ದರೂ ತನ್ನ ವೈಯಕ್ತಿಕ ಖರ್ಚುಗಳಿಗೆ ಹಾಗೂ ಕಾವ್ಯಾಳ ಅಗತ್ಯಗಳಿಗಾಗಿ ಮಾತ್ರ. ಮದುವೆಗೂ ಮುಂಚೆ ಕಾವ್ಯ ತನ್ನ ಕನಸಿನ ಜೀವನದ ಕಲ್ಪನೆ ಮಾಡಿಕೊಂಡಿದ್ದಳು. ಪತಿಯ ಜೊತೆ ಮೋಜು ಮಸ್ತಿ ಮಾಡುತ್ತಿರಬೇಕು ಎಂದು ಅವಳು ಅಂದುಕೊಂಡಿದ್ದಳು. ಅವಳ ಕನಸಿನ ಲೋಕದಲ್ಲಿ ಅತ್ತೆ ಮಾವರೆಂಬ ಖಳನಾಯಕರು ಇರಲೇ ಇಲ್ಲ. ತನ್ನದೇ ಗೂಡಿನ ಕನಸು ಹೊತ್ತ ಕಾವ್ಯ ಅತ್ತೆ ಮನೆಯ ಹೊಸ್ತಿಲು ತುಳಿದಿದ್ದಳು. ಆದರೆ ಅಭಯ್ಗೆ ಏಕಾಂಗಿಯಾಗಿ ಇದ್ದುಕೊಂಡು ವೈವಾಹಿಕ ಜೀವನದ ಮೋಜು ಮಜಾ ಪಡೆದುಕೊಳ್ಳುವ ಯಾವ ಅಪೇಕ್ಷೆಯೂ ಇಲ್ಲ ಎನ್ನುವುದು ಅವಳಿಗೆ ಗೊತ್ತಾಗಿ ಅವಳ ಆಸೆಗೆ ತಣ್ಣೀರು ಎರಚಿದಂತಾಯಿತು. ಅವಳು ಯಾವಾಗಲಾದ್ರೊಮ್ಮೆ ತನ್ನ ಅಮ್ಮನಿಗೆ ತನ್ನ ಗೋಳನ್ನು ಹೇಳಿಕೊಂಡು ತನ್ನ ಮನಸ್ಸನ್ನು ಹಗುರ ಮಾಡಿಕೊಳ್ಳಲು ಪ್ರಯತ್ನಿಸ್ತಾ ಇದ್ಲು. ಆದರೆ ಅಮ್ಮನೆಂದು ಅವಳ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ ಹಾಗೂ ಬೇರೆ ಮನೆ ಮಾಡಿಕೊಂಡು ಹೋಗಬೇಕೆನ್ನುವ ಕನಸಿಗೆ ಪ್ರೋತ್ಸಾಹ ನೀಡ್ತಾ ಇರಲಿಲ್ಲ.
ಅತ್ತೆ ಮನೆ ಎನ್ನುವುದು ಚೆಂಡು ಹೂವಿನಂತೆ. ಕೆಲವು ಹೂಗಳು ಚಿಕ್ಕವು, ಮತ್ತೆ ಕೆಲವು ಹೂಗಳು ದೊಡ್ಡವು. ಆದರೆ ಎಲ್ಲವನ್ನು ಒಗ್ಗೂಡಿಸಿ ಪೋಣಿಸಿದಾಗ ಅದರ ಅಂದ ಎಲ್ಲರೂ ನೋಡುವಂತೆ ಇರುತ್ತದೆ. ಅಮ್ಮ ಅವಳಿಗೆ ಯಾವಾಗಲೂ ತಿಳಿಸಿ ಹೇಳ್ತಾ ಇದ್ರು. ಆದರೆ ಕಾವ್ಯ ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ತಾ ಇರಲಿಲ್ಲ. ಇತ್ತೀಚೆಗಂತೂ ಅವಳು ಅಮ್ಮನೊಂದಿಗೆ ಮಾತನಾಡುವಾಗ ಅಳೆದು ತೂಗಿ ಮಾತನಾಡ್ತಾ ಇದ್ಲು. ಆದರೆ ತನ್ನ ಅಕ್ಕನೊಂದಿಗೆ ಮಾತ್ರ ಎಲ್ಲ ವಿಷಯಗಳನ್ನು ಚರ್ಚಿಸ್ತಾ ಇದ್ಲು. ಬೇರೆ ಮನೆ ಮಾಡುವ ಬಗೆಗೆ ಅವಳ ಸಲಹೆ ಪಡಿತಾ ಇದ್ಲು. ಇಲ್ಲಿಯವರೆಗೆ ಎಲ್ಲವೂ ಸರಿಯಾಗಿತ್ತು. ಆದರೆ ಬೆಂಕಿಯಲ್ಲಿ ತುಪ್ಪ ಸುರಿಯುವ ಕೆಲಸ ಮಾಡಿದವರು ಎದುರು ಮನೆಗೆ ಬಾಡಿಗೆಗೆ ಬಂದಿದ್ದ ಸಂದೀಪ್ ಹಾಗೂ ಸೌಮ್ಯ ದಂಪತಿಗಳು. ಸಂದೀಪ್ ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ. ಸೌಮ್ಯ ಒಮ್ಮೆ ಜೀನ್ಸ್ ಧರಿಸಿದ್ರೆ ಮತ್ತೊಮ್ಮೆ ಶಾರ್ಟ್ಸ್ ಧರಿಸ್ತಾ ಇದ್ಲು, ಮತ್ತೊಮ್ಮೆ ಯಾವುದಾದ್ರೂ ವೆಸ್ಟರ್ನ್ ಡ್ರೆಸ್ ಧರಿಸ್ತಾ ಇದ್ಲು. ಅವಳನ್ನು ನೋಡಿ ಕಾವ್ಯಾಳಿಗೆ ಅಚ್ಚರಿಯಾಯಿತು. ಸ್ಟೈಲಿಶ್ ಹೇರ್ ಕಟ್ ಹಾಗೂ ಮೇಕಪ್ನಿಂದ ಮುಖ ನಳನಳಿಸ್ತಾ ಇತ್ತು. ಇದೇ ನಿಜವಾದ ಜೀವನ, ಇದರ ಮಜಾ ಪಡೆಯದಿದ್ರೆ ಹೇಗೆ? ನಾನು ಹಿಂದಿನ ಜೀವನದಲ್ಲಿ ಅದೇನ್ ಕರ್ಮ ಮಾಡಿ ಬಂದಿದ್ನೋ ಏನೋ, ಹಾಗೆಂದೇ ನನ್ನ ಕೈಕಾಲುಗಳಿಗೆ ಈ ನಿರ್ಬಂಧದ ಬೇಡಿಗಳು ಹಾಕಲ್ಪಟ್ಟಿವೆ ಎಂದು ಅವಳು ಯೋಚಿಸ್ತಾ ಇದ್ಲು. ದಿನ ಹೀಗೆ ಯೋಚಿಸಿ ಯೋಚಿಸಿ ಅವಳು ತೆಳ್ಳಗಾಗತೊಡಗಿದ್ಲು. ಇದು ಮುಚ್ಚಿಟ್ಟುಕೊಳ್ಳುವ ವಿಷಯವೇನೂ ಆಗಿರಲಿಲ್ಲ. ಹೀಗಾಗಿ ಅಕ್ಕನಿಗೆ ಈ ಬಗ್ಗೆ ಉಪ್ಪು ಖಾರ ಸವರಿ ವಿವರಣೆ ಕೊಟ್ಲು. ನಿನ್ನ ಬಳಿಯೇ ಬಾವಿ ಇದೆ, ನೀನು ನೀರಿಗಾಗಿ ಊರಲ್ಲೆಲ್ಲ ಅಲೆದಾಡ್ತಾ ಇರುವೆ. ನೀನು ಇವತ್ತಿನಿಂದಲೇ ಸೌಮ್ಯಾಳೊಂದಿಗೆ ಸ್ನೇಹ ಬೆಳೆಸು, ವೈಭವದ ಜೀವನ ನಡೆಸುವ ಟಿಪ್ಸ್ ಪಡೆದುಕೋ ಎಂದು ನಳಿನಿ ಸಲಹೆ ಕೊಟ್ಟು ಬಿಟ್ಟಳು. ಮರುದಿನದಿಂದಲೇ ಕಾವ್ಯ ಸೌಮ್ಯಾಳೊಂದಿಗೆ ಹತ್ತಿರವಾಗಲು ಪ್ರಯತ್ನ ಆರಂಭಿಸಿದಳು. ಸೌಮ್ಯ ಸಹ ಅಂತಹ ಸ್ನೇಹದ ನಿರೀಕ್ಷೆಯಲ್ಲಿದ್ದಳು. ಹಾಯ್ ಹಲೋನಿಂದ ಆರಂಭವಾದ ಅವರ ಮಾತುಕತೆ ಕ್ರಮೇಣ ತುಂಬ ಆಪ್ತವಾಯಿತು. ಬಹು ಬೇಗನೆ ಇಬ್ಬರು ತುಂಬ ನಿಕಟವಾದರು. ಒಮ್ಮೆ ಕಾವ್ಯ ಸೌಮ್ಯಾಳ ಬಳಿ ಹೋದರೆ ಮತ್ತೊಮ್ಮೆ ಸೌಮ್ಯ ಕಾವ್ಯಾಳ ಬಳಿ ಹೋಗ್ಬರ್ತಾ ಇದ್ರು. ನೋಡು ಕಾವ್ಯ, ಗಂಡ ಎನ್ನುವ ಪ್ರಾಣಿಯನ್ನು ನಿನ್ನ ಬೆರಳ ಮೇಲೆ ಕುಣಿಸ್ಬೇಕಂದ್ರೆ ಅಷ್ಟಿಷ್ಟು ಸರ್ಕಸ್ ಮಾಡಲೇಬೇಕು. ನೀನು ಯಾವಾಗಲೂ ಮಾಮೂಲು ಸೀರೆಯಲ್ಲಿಯೇ ಇರ್ತೀಯ. ಪಾಪ ನಿನ್ನ ಗಂಡನಿಗೆ ನಿನ್ನನ್ನು ಮಾಡೆಲ್ ರೀತಿಯಲ್ಲಿ ಕಾಣಬೇಕಂತ ಆಸೆ ಇರುತ್ತಲ್ಲ. ಯಾವಾಗಾದರೂ ಒಂದಿಷ್ಟು ಬೋಲ್ಡ್ ಆಗುವ ಹೊಸದನ್ನೇನಾದರೂ ಟ್ರೈ ಮಾಡು. ಆಮೇಲೆ ನೋಡು ಅಭಯ್ ನಿನ್ನ ಮೇಲೆ ಹೇಗೆ ಮುಗ್ಗಿ ಬೀಳ್ತಾನೆ ಅಂತ. ಹಿಂದೆ ನಳಿನಿ ಹೇಳಿದ ಹಾಗೆಯೇ ಸೌಮ್ಯ ಸಲಹೆ ಕೊಟ್ಟಳು. ನಾನೆಲ್ಲಿ ಬೋಲ್ಡ್ ಧರಿಸೋಕೆ ಆಗುತ್ತೆ, ಅಭಯ್ ನೋಡುವ ಮುಂಚೆನೆ ಅವನ ತಂದೆ ತಾಯಿ ಅದನ್ನು ನೋಡ್ಬಿಡ್ತಾರೆ, ಆಮೇಲೆ ದೊಡ್ಡ ಗಲಾಟೆಯನ್ನೇ ಮಾಡ್ತಾರೆ. ನಮ್ಮ ಓಣಿಯ ಎಲ್ಲರೂ ಉಚಿತವಾಗಿ ಅದರ ಮಜಾ ಪಡಿತಾರೆ. ಹಾಗಿದ್ರೆ ನಿನಗೊಂದು ಉಪಾಯ. ಕೈಕೇಯಿ ದಶರಥನಿಗೆ ತನ್ನ ಷರತ್ತುಗಳಿಂದ ಹೇಗೆ ಒಪ್ಪಿಸಿದ್ಲೋ ಹಾಗೆಯೇ ನೀನು ಕೂಡ ಯಾವುದಾದ್ರೂ ಸೂಕ್ತ ಸಂದರ್ಭ ಆಯ್ಕೆ ಮಾಡ್ಕೊ. ಮೊದಲು ಸ್ವಲ್ಪ ಸಡಿಲ ಬಿಡು, ಬಳಿಕ ನಿಧಾನವಾಗಿ ಎಳೆದುಕೊಳ್ಳಬೇಕು. ಆಗ ನೋಡು, ನಾನು ಹೇಳಿದಂತೆ ಆಗದಿದ್ರೆ ಕೇಳು. ಕಾವ್ಯ ಸಂದರ್ಭಕ್ಕಾಗಿ ತಡಕಾಡತೊಡಗಿದ್ಲು. ಬಹುಶಃ ಈ ಸಲ ಕಾವ್ಯಾಳ ಮನಸ್ಸಿಗೆ ತಕ್ಕಂತೆಯೇ ಆಗಲಿದೆ ಎನಿಸ್ತು.
ಕೆಲವೇ ದಿನಗಳಲ್ಲಿ ಅವಳು ಮನೆಯಲ್ಲೊಂದು ಸುದ್ದಿ ತಿಳಿಸಿದ್ಲು. ಮೂರನೇ ಪೀಳಿಗೆಯ ಆಗಮನ ಆಗಲಿದೆ ಎನ್ನುವುದೇ ಆ ಸುದ್ದಿಯಾಗಿತ್ತು. ಅತ್ತೆ ಆ ದಿನದಿಂದಲೇ ಇನ್ಮುಂದೆ ನೀನು ಯಾವುದೇ ಬಾರದ ಕೆಲಸ ಮಾಡಬಾರದೆಂದು ಸೂಚನೆ ಕೊಟ್ಟರು. ಮಾವ ಕೂಡ ಖುಷಿಯಿಂದ ತೇಲಿ ಹೋದರು. ಅಭಯ್ಗಂತೂ ಈಗ ಹೆಂಡತಿಯ ಮೇಲೆ ಪ್ರೀತಿ ಉಕ್ಕಿ ಬರತೊಡಗಿತು. ಅವನು ತನ್ನ ಸ್ನೇಹಿತರ ಜೊತೆ ಕಡಿಮೆ ಬೆರೆಯತೊಡಗಿದ. ಬರಲಿರುವ ತನ್ನ ಕಂದನಿಗಾಗಿ ಆಗಲೇ ಆಟಿಕೆಗಳನ್ನು ತಂದು ಇಡತೊಡಗಿದ. ಅವಳ ಬೇಕು ಬೇಡಗಳನ್ನೆಲ್ಲ ಈಡೇರಿಸತೊಡಗಿದ. ಕಾವ್ಯಾಳಿಗೆ ಖುಷಿಯಿಂದ ಕುಣಿದಾಡುವಂತಾಯಿತು. ಈ ನಗು ಖುಷಿಯ ನಡುವೆ ಷಡ್ಯಂತ್ರ ಕೂಡ ಮೊಳಕೆಯೊಡೆಯುತ್ತಾಯಿತು. 8 ತಿಂಗಳು ಮುಗಿಯಿತು. ಕಾವ್ಯಾಳಿಗೆ ಮಡಿಲು ತುಂಬುವ ವಿಧಿವಿಧಾನಗಳು ನಡೆದವು. ಮರುದಿನ ಅವಳು ತವರಿಗೆ ಹೋಗಬೇಕಿತ್ತು. ಇಡೀ ರಾತ್ರಿ ಅಭಯ್ ಅವಳಿಗೆ ಹಾಗಿರ್ಬೇಕು ಹೀಗಿರ್ಬೇಕು, ಅದನ್ನು ತಿನ್ನು ಇದನ್ನು ತಿನ್ನು ಎಂಬಂತಹ ಸೂಚನೆಗಳನ್ನು ಕೊಡ್ತಾನೇ ಇದ್ದ. ಅಭಯ್ ಮಾತನಾಡ್ತಲೇ ಇದ್ದ. ಕಾವ್ಯ ಕೇಳಿಸಿಕೊಳ್ಳುವ ನಾಟಕ ಮಾಡ್ತಾ ಇದ್ಲು. ಅವಳ ತಲೆಯಲ್ಲಿ ಬೇರೊಂದು ಕುತಂತ್ರವೇ ನಡೀತಾ ಇತ್ತು. ಗರ್ಭಾವಸ್ಥೆಯ ಸಮಯ ಪರಿಪೂರ್ಣ ಆದಾಗ ಕಾವ್ಯ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಎರಡೂ ಕುಟುಂಬದಲ್ಲಿ ಸಂತೋಷದ ಅಲೆ ತೇಲಿತು. ಸಿಹಿ ವಿತರಣೆ ಕೂಡ ಆಯಿತು. ಅಜ್ಜಿ ತಾತ ಕೂಡ ಮೊಮ್ಮಗನನ್ನು ನೋಡಲು ಓಡೋಡಿ ಬಂದರು. ಅಭಯ್ಗೆ ತನ್ನ ಕರುಳ ಕುಡಿಯನ್ನು ನೋಡದೇ ಇರಲು ಆದಿತ. ಅವನು ಕಾವ್ಯಳ ತವರಿಗೆ ಬಂದ. ಮಗುವನ್ನು ನೋಡುವ ತವಕ ಅವನಿಗೆ ಹೆಚ್ಚಾಗಿತ್ತು. ಅವಳ ಕೈಯಿಂದ ಮಗುವನ್ನು ತನ್ನ ಕೈಗೆ ತೆಗೆದುಕೊಳ್ಳಲು ನೋಡಿದ. ಆದರೆ ಕಾವ್ಯ ಮಗುವನ್ನು ಅವನ ಕೈಗೆ ಕೊಡದೆ ತನ್ನ ಮಡಿಲಲ್ಲಿ ಬಚ್ಚಿಟ್ಟುಕೊಂಡ್ಲು. ಅಭಯ್ ಅವಳತ್ತ ಪ್ರಶ್ನಾರ್ಥಕವಾಗಿ ನೋಡಿದ. ಅಷ್ಟೊಂದು ಸುಲಭವಾಗಿ ಮಗುವನ್ನು ನಿಮ್ಮ ಕೈಗೆ ಕೊಡಲಾಗುವುದಿಲ್ಲ ಮಹಾಶಯರೇ ಎಂದು ಕಾವ್ಯ ನಾಟಕೀಯವಾಗಿ ಹೇಳಿದ್ಲು. ಈ ಅಮೂಲ್ಯ ರತ್ನಕ್ಕೆ ಬದಲಿಗೆ ಏನ್ ಬೇಕಾದರೂ ಕೇಳಿ ರಾಣಿಯವರೇ, ಅಭಯ್ ಕೂಡ ಅವಳ ಮಾತಿನ ಧಾಟಿಯಲ್ಲಿ ಹೇಳಿದ. ನೀವು ನಿಜವಾದ ಗಂಡಸರೇ ಆಗಿದ್ರೆ ಸುಳ್ಳು ಭರವಸೆ ಕೊಡಬಾರ್ದು. ಕಾವ್ಯ ಅವನ ಪುರುಷತ್ವಕ್ಕೆ ಸವಾಲು ಎಸೆದಳು. ಪ್ರಾಣ ಹೋದ್ರೂ ಸರಿ, ನಿನ್ನ ಮಾತು ನಡೆಸ್ಕೊಡ್ತೀನಿ ಎಂದು ಹೇಳುತ್ತಾ ಅವನು ಅವಳ ಮಾತನ್ನು ಚಾಲೆಂಜ್ ಆಗಿ ಸ್ವೀಕರಿಸಿದ. ಆ ವಿಧವಾಗಿ ಕಾವ್ಯ ಅರ್ಥಪೂರ್ಣ ರೀತಿಯಲ್ಲಿ ಮುಗುಳ್ನಗುತ್ತಾ ಪುಟ್ಟ ಕಂದನನ್ನು ತಂದೆಯ ಮಡಿಲಿಗೆ ಕೊಟ್ಟಳು. ಅಭಯ್ ಮಗುವನ್ನು ಸ್ಪರ್ಶಿಸುತ್ತಾ ಭಾರೀ ಸಂತಸದಿಂದ ಒಮ್ಮೆ ಅದರ ಕೆನ್ನೆಯನ್ನು ಸವರಿದ, ಮತ್ತೊಮ್ಮೆ ಅದರ ಪುಟ್ಟ ಬೆರಳುಗಳನ್ನು ಮುಟ್ಟಿ ನೋಡಿ ಚಕಿತಗೊಂಡ. ಈಗ ಈ ರಾಜ ಖುಷಿಗೊಂಡ. ರಾಣಿಯ ಅಪೇಕ್ಷೆ ಏನು ಅಂತ ನಾನು ತಿಳಿದುಕೊಳ್ಳಬಹುದೇ ಎಂದು ಮಗುವಿನ ಪುಟ್ಟ ಕಣ್ಣುಗಳನ್ನು ಗಮನಿಸುತ್ತಾ ಕೇಳಿದ. ನಮ್ಮದೇ ಆದ ವಿಶ್ವ, ಅಲ್ಲಿ ನಾವು ಮೂವರು ಮಾತ್ರ ಇರಬೇಕು, ಕಾವ್ಯ ತನ್ನ ಮಾತನ್ನು ಸ್ಪಷ್ಟಪಡಿಸಿದ್ಲು. ಅಭಯ್ನ ಕೈಕಾಲುಗಳು ಒಮ್ಮೆಲೆ ನಡುಗಿ ಹೋಯಿತು. ಕ್ಷಣಾರ್ಧದಲ್ಲಿಯೇ ಅವನಿಗೆ ವನವಾಸದ ಸ್ಥಿತಿ ಕಣ್ಮುಂದೆ ಬಂತು. ಮಗುವಿನ ಮೇಲಿನ ಹಿಡಿತ ಸಡಿಲವಾಗಿತ್ತು. ಅಷ್ಟರಲ್ಲಿ ಅಮ್ಮ ಬಂದು ಮಗುವನ್ನು ಎತ್ತಿಕೊಂಡರು. ಬಹುಶಃ ಅಮ್ಮ ಕಾವ್ಯಾಳ ಮಾತು ಕೇಳಿಸಿಕೊಂಡಿದ್ದರು ಅನ್ಸುತ್ತೆ. ಅಭಯ್ ಅವರ ಕಣ್ತಪ್ಪಿಸಿ ಅಲ್ಲಿಂದ ಹೊರನಡೆದ. ಲೂಟಿಗೊಳಗಾದ ಪ್ರಯಾಣಿಕರಂತೆ ಮೂವರು ಅಲ್ಲಿಂದ ಹೊರಟರು. ಮಗು ಹುಟ್ಟಿದ ಖುಷಿ ಸಪ್ಪೆಯಾಯಿತು. ತಿಂಗಳಾಗುವಷ್ಟರಲ್ಲಿ ಗಂಡ ಹೆಂಡತಿಯ ಮಾತುಕತೆಯಲ್ಲಿ ಯಾವುದೇ ಸ್ವಾರಸ್ಯ ಉಳಿದಿರಲಿಲ್ಲ.
ಮುನಿಸಿಕೊಳ್ಳುವುದು, ಮನ್ನಿಸುವುದು, ತಂಟೆ ತಕರಾರು ಯಾವುದೂ ಇರಲಿಲ್ಲ. ಎಲ್ಲ ಒಂದು ರೀತಿಯ ಯಾಂತ್ರಿಕತೆ. ಅಮ್ಮನಿಗೆ ಒಂದು ರೀತಿಯ ಇಕ್ಕಟ್ಟು, ಅಭಯನಿಗೆ ಒಂದು ರೀತಿಯ ಸಂಕಷ್ಟ. ಅವನಿಗೆ ಮಧ್ಯ ಮಾರ್ಗವೇ ಗೋಚರಿಸುತ್ತಿರಲಿಲ್ಲ. ಅಭಯ್ಗೆ ಅತ್ತೆ ಮನೆಯಿಂದ ಮಗುವಿನ ನಾಮಕರಣದ ಆಮಂತ್ರಣ ಬಂದಿತ್ತು. ಎಲ್ಲರೂ ಅಲ್ಲಿಗೆ ಹೋಗಿದ್ದರು. ಆದರೆ ಮನಸ್ಸಿಲ್ಲದ ಮನಸ್ಸಿನಿಂದ ಮಗುವಿಗೆ ಮನು ಎಂದು ಹೆಸರಿಟ್ಟರು. ಕಾವ್ಯ, ಅಭಯ್ ಟ್ರಾನ್ಸ್ಫರ್ ತೆಗೆದುಕೊಂಡಿದ್ದಾನೆ, ಮಗುವಿನೊಂದಿಗೆ ನೀನು ಅವನ ಜೊತೆ ಹೋಗಬೇಕು. ಹೊರಡುವ ಮುನ್ನ ಅತ್ತೆಯ ಬಾಯಿಯಿಂದ ಈ ಅಮೃತ ವಚನದ ಮೇಲೆ ಅವಳಿಗೆ ನಂಬಿಕೆಯೇ ಬರಲಿಲ್ಲ. ಅವಳು ಗಂಡ ಅಭಯ್ ಕಡೆ ನೋಡಿದಾಗ ಅವನು ಮುಖ ಸೊಟ್ಟಗೆ ಮಾಡಿ ನಿಂತ್ಕೊಂಡಿದ್ದ. ನೀವ್ಯಾಕೆ ಅಷ್ಟು ಮನಸ್ಸಿಗೆ ಖೇದ ಮಾಡ್ಕೊಳ್ತೀರಿ? ನಾವು ಮುಕ್ತ ವಾತಾವರಣದಲ್ಲಿ ರೆಕ್ಕೆ ಪಸರಿಸಿದಾಗ ಅವಕಾಶ ಎಷ್ಟು ವಿಶಾಲವಾಗಿದೆ ಎನ್ನುವುದು ಖಾತ್ರಿಯಾಗುತ್ತದೆ. ಕಾವ್ಯ ಗಂಡನತ್ತ ತಿರುಗಿ ಅವನಿಗೆ ಭರವಸೆ ತುಂಬುವ ಪ್ರಯತ್ನ ಮಾಡಿದ್ಲು. 3 ತಿಂಗಳ ಮನುವನ್ನು ಕರೆದುಕೊಂಡು ಕಾವ್ಯ ತನ್ನ ಕನಸಿನ ಲೋಕಕ್ಕೆ ಮೊದಲ ಹೆಜ್ಜೆ ಇಟ್ಟಳು. ಅದು ನೆಲವಾಗಿರದೆ ಆಕಾಶವಾಗಿತ್ತು. ಕಾವ್ಯಳ ಅಭಿಲಾಷೆಗಳ ರೆಕ್ಕೆಗಳು ಈಗ ಬಲಿತಿದ್ದವು. ನಾವಿಬ್ಬರು ನಮಗೊಬ್ಬರು ಎಂಬ ಕಲ್ಪನೆ ಮಾಡಿಕೊಳ್ಳುತ್ತಾ ಕಾವ್ಯ ಖುಷಿಯನ್ನು ದ್ವಿಗುಣಗೊಳಿಸುತ್ತಾ ಹೊರಟಿದ್ದಳು. ಅವಳು ಪರ್ಸನ್ನು ಒಂದೆಡೆ ಇಟ್ಟು ಮಗುವನ್ನು ತೊಟ್ಟಿಲಿಗೆ ಹಾಕಿ ಇಡೀ ಮನೆಯೆಲ್ಲ ಸುತ್ತು ಹಾಕಿ ಸ್ವೀಟ್ ಹೋಮ್ನ ಫೀಲಿಂಗ್ ಮಾಡಿಕೊಳ್ಳತೊಡಗಿದಳು. ಹಾಗೆ ನೋಡಿದರೆ ಇದು ಒಂದು ರೀತಿಯಲ್ಲಿ ನನ್ನ ಗೃಹ ಪ್ರವೇಶವೇ ಆಗಿದೆ. ಇವತ್ತಿನ ದಿನವನ್ನು ನಾನ್ಯಾಕೆ ವಿಶೇಷವಾಗಿಸಿಕೊಳ್ಳಬಾರದು? ತನ್ನ ಗೆಲುವಿನ ಖುಷಿಯನ್ನು ಆಚರಿಸಿಕೊಳ್ಳಲು ಕಾವ್ಯ ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದಳು. ಅಲ್ಲಿ ತನಗೆ ಬೇಕಾದದ್ದನ್ನು ಹುಡುಕಿದಳು. ಆದರೆ ಅವಳಿಗೆ ಅದ್ಯಾವುದೂ ಕೈಗೆ ಸಿಗಲಿಲ್ಲ. ಹೊಸಬರ ಅಡುಗೆ ಮನೆ ಇರುವುದು ಹೀಗೆಯೇ ಎಂದು ಕಾವ್ಯ ತನಗೆ ತಾನೇ ಹೇಳಿಕೊಳ್ಳುತ್ತಾ ಮುಗುಳ್ನಕ್ಕಳು. ಕೇಸರಿ ಬಾತ್ ಮಾಡೋಣವೆಂದು ಅವಳು ಪ್ಯಾನ್ ಒಲೆಯ ಮೇಲೆ ಇಟ್ಟು ತುಪ್ಪ ಹಾಕಿದ್ಲು. ಅಷ್ಟರಲ್ಲಿ ಮನು ಅಳತೊಡಗಿದ. ಆಗ ಅಭಯ್ ಬಾತ್ರೂಮ್ನಲ್ಲಿದ್ದ. ಕಾವ್ಯ ಮಗುವನ್ನು ಸಮಾಧಾನ ಮಾಡಲೆಂದು ಹೊರಗೆ ಬರುವ ಗಡಿಬಿಡಿಯಲ್ಲಿ ಗ್ಯಾಸ್ ಬಂದ್ ಮಾಡುವುದನ್ನು ಮರೆತಿದ್ಲು. ವಾಪಸ್ ಬಂದಾಗ ಅಲ್ಲಿನ ಸ್ಥಿತಿ ಕಂಡು ತಲೆ ಚಚ್ಚಿಕೊಳ್ಳುವಂತಾಯಿತು. ಪ್ಯಾನ್ನಲ್ಲಿ ಹಾಕಿದ್ದ ತುಪ್ಪಕ್ಕೆ ಬೆಂಕಿ ಆರಿಸಿಕೊಂಡಿತ್ತು. ತಕ್ಷಣವೇ ಅಲ್ಲಿಗೆ ಧಾವಿಸಿದ ಅಭಯ್ ಸಿಲಿಂಡರ್ ಬಂದ್ ಮಾಡಿ ಪ್ಯಾನನ್ನು ಒಂದು ಮೂಲೆಗೆ ಎಸೆದ. ಇಲ್ಲದಿದ್ರೆ ದೊಡ್ಡ ಅನಾಹುತವೇ ಆಗುವುದರಲ್ಲಿತ್ತು. ಆ ಬಳಿಕ ಅದೇನೋ ಒಂದು ಮಾಡಿಕೊಂಡು ತಿಂದು ಅಭಯ್ ಆಫೀಸ್ಗೆ ಹೊರಟ. ಮಧ್ಯಾಹ್ನ 2 ಗಂಟೆಯಾಗುತ್ತಾ ಬಂದಿತ್ತು. ಆದರೆ ಕಾವ್ಯಾಳಿಗೆ ಈವರೆಗೆ ಸ್ನಾನ ಮಾಡಲು ಸಮಯ ಸಿಕ್ಕಿರಲಿಲ್ಲ. ಮನು ಕಣ್ಮುಚ್ಚಿ ನಿದ್ರಿಸುತ್ತಿದ್ದಾನೆಂದು ಗೊತ್ತಾದಾಗ ಅವಳು ಸ್ನಾನದ ಮನೆಗೆ ಹೋದ್ಲು. ಆ ವಿಷಯ ಅದು ಹೇಗೆ ಮನುವಿಗೆ ಗೊತ್ತಾಯ್ತೋ ಏನೋ, ಅವನು ಎದ್ದು ಅಳಲು ಶುರು ಮಾಡಿದ. ಅಲ್ಲಿಯಾಗಿದ್ರೆ ಇವನನ್ನು ನೋಡಿಕೊಳ್ಳಲು ಒಬ್ಬರಾದರೂ ಇರ್ತಾ ಇದ್ರು. ಕಾವ್ಯಾಳ ಮನಸ್ಸಿನಲ್ಲಿ ಇಡೀ ಚಿತ್ರಣ ಕಣ್ಮುಂದೆ ಹಾದು ಹೋಯಿತು. ಗುಲಾಬಿ ಹೂವು ಬೇಕಿದ್ರೆ ಮುಳ್ಳನ್ನು ಸ್ವೀಕರಿಸಲೇಬೇಕು ಕಾವ್ಯರಾಣಿ. ಅವಳು ತನ್ನ ನಿರ್ಧಾರವನ್ನು ಸಮರ್ಥಿಸಿಕೊಂಡ್ಳು. ಅವಳು ಇಷ್ಟು ಬೇಗ ಪರಾಜಯ ಸ್ವೀಕರಿಸಲು ಸಿದ್ಧಳಿರಲಿಲ್ಲ.
ಅವಳೊಂದು ಉಪಾಯ ಮಾಡಿದ್ಲು. ತೊಟ್ಟಿಲನ್ನು ಬಾತ್ರೂಮಿನ ಬಾಗಿಲ ಬಳಿಯೇ ಇಟ್ಟುಕೊಂಡು ಆತುರಾತುರದಲ್ಲಿ ಸ್ನಾನದ ಶಾಸ್ತ್ರ ಪೂರೈಸಿದ್ಲು. ಗಡಿಬಿಡಿಯಲ್ಲಿ ಗೌನ್ ಧರಿಸಿ ಒಂದಿಷ್ಟು ತಿಂಡಿ ತಿಂದ್ಲು. ಬಳಿಕ ಕಾವ್ಯ ಮನುವನ್ನು ಹಾಸಿಗೆಯ ಮೇಲೆ ಮಲಗಿಸಿ ತಾನೂ ಮಲಗಿದ್ಲು. ದಿನದ ಮೊದಲ ಮೆಟ್ಟಿಲು ಪಾರಾಯಿತು. ಮುಂದಿನ ಘಟನೆಗಳು ಮುಂದುವರಿಯಬೇಕಿತ್ತು. ಸಂಜೆ ಅಭಯ್ ವಾಪಸಾದಾಗ ಕಾವ್ಯ ಹಳೆಯ ಗೌನ್ನಲ್ಲಿ ಆಲಸ್ಯವನ್ನೇ ಹೊದ್ದುಕೊಂಡವಳಂತೆ ಹಾಸಿಗೆಯ ಮೇಲೆ ಕುಳಿತಿದ್ದಳು. ಮನು ಅವಳ ಕೈಯಲ್ಲಿಯೇ ಇದ್ದ. ಗಂಡ ಬಂದದ್ದನ್ನು ಕಂಡು ಮಗುವನ್ನು ಅವನ ಕೈಗೆ ಕೊಟ್ಟು ಚಹಾ ಮಾಡಲೆಂದು ಅಡುಗೆ ಮನೆಗೆ ಹೋದಳು. ಅಭಯ್ ಚಹಾ ಕುಡಿತಾ ಇರುವಾಗಲೇ ಇಡೀ ದಿನದ ಘಟನಾವಳಿಗಳನ್ನು ಅವನ ಮುಂದೆ ಒಪ್ಪಿಸಿದಳು. ಅವನು ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ. ಅಮ್ಮನ ಮಗ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ, ನೋಡಿ, ಇವತ್ತು ನನಗೆ ಅಡುಗೆ ಮಾಡುವ ಯಾವ ಆಸಕ್ತಿಯೂ ಇಲ್ಲ, ಹೊರಗೆ ಹೋಗಿ ಊಟ ಮಾಡೋಣ, ಅಂದ ಹಾಗೆ ಪಿಜ್ಜಾ ತಿಂದು ಬಹಳ ದಿನಗಳೇ ಆದವು ಎಂದು ಹೇಳ್ತಾ ಇದ್ದಂತೆ ಅಭಯ್ ಮೇಲೆದ್ದು ಬಾ ಹೋಗೋಣ ಎಂದ. ಬಾನಿಗೊಂದು ಎಲ್ಲೆ ಎಲ್ಲಿದೆ ಎಂದು ಹಾಡು ಗುನುಗುಣಿಸುತ್ತಾ ಮನುವನ್ನು ಒಂದು ಕೈಯಲ್ಲಿ ಹಿಡಿದುಕೊಂಡು ಇನ್ನೊಂದು ಕೈಯಿಂದ ಅಭಯ್ನ ಸೊಂಟ ಬಳಸಿ ಬೈಕ್ ಮೇಲೆ ಜುಮ್ ಎಂದು ಹೊರಟಳು. ಅಭಯ್ನ ದೇಹದಿಂದ ಹೊರಹೊಮ್ಮುತ್ತಿದ್ದ ಪರ್ಫ್ಯೂಮ್ ಮತ್ತು ಬೆವರಿನ ಮಿಶ್ರವಾಸನೆ ಅವಳನ್ನು ಉನ್ಮತ್ತಳಾಗಿಸಿತ್ತು. ಆದರೆ ಅಭಯ್ ಮಾತ್ರ ಮೌನವಾಗಿಯೇ ಕುಳಿತಿದ್ದ. ಇನ್ನಷ್ಟು ಹೊತ್ತು ಹೀಗೆಯೇ ಗಾಳಿಯಲ್ಲಿ ತೇಲುತ್ತಾ ಸಾಗುತ್ತಿರಬೇಕೆಂದು ಕಾವ್ಯ ಬಯಸ್ತಾ ಇದ್ಲು. ಆದರೆ ಕೆಲವೇ ನಿಮಿಷಗಳಲ್ಲಿ ಅಭಯ್ ಬೈಕನ್ನು ಒಂದು ಪಿಜ್ಜಾ ಹಟ್ ಮುಂದೆ ನಿಲ್ಲಿಸಿದ. ಅದೆಷ್ಟೋ ತಿಂಗಳುಗಳ ಬಳಿಕ ಔಟಿಂಗ್ ಮಜಾ ಸಿಕ್ಕಿತ್ತು. Kavya onion capsicum tomato pizza with double cheese ತಿಂದಳು. ಜೊತೆಗೆ ಫ್ರೆಂಚ್ ಫ್ರೈಸ್ ಮತ್ತು ಗಾರ್ಲಿಕ್ ಬ್ರೆಡ್ ಕೂಡ ತಿಂದಳು. ಮನು ಸ್ವಲ್ಪ ಹೊತ್ತು ಶಾಂತನಾಗಿದ್ದ. ಬಳಿಕ ಅತ್ತು ರಂಪ ಮಾಡತೊಡಗಿದಾಗ ಹಾಲು ಕುಡಿಸಿದ್ಲು. ಅಮ್ಮನ ಮಡಿಲು ಸಿಗುತ್ತಿದ್ದಂತೆ ಅವನು ಅಲ್ಲಿಯೇ ಮಲಗಿಬಿಟ್ಟ. ಮನೆ ತಲುಪುತ್ತಿದ್ದಂತೆ ಕಾವ್ಯ ನಿದ್ರೆಗೆ ಶರಣಾದಳು. ದಿನವಿಡಿಯ ದಣಿವು ಅವಳನ್ನು ನಿದ್ರೆಗೆ ಜಾರುವಂತೆ ಮಾಡಿತು. ಅಭಯ್ ಅವಳ ಕಡೆಯೇ ನೋಡುತ್ತಾ ಹಾಗೆ ಕುಳಿತು ಬಿಟ್ಟ. ಕಾವ್ಯ ನಿದ್ರೆಗೆ ಜಾರಿ ಸ್ವಲ್ಪ ಹೊತ್ತು ಕೂಡ ಆಗಿರಲಿಲ್ಲ. ಅಷ್ಟರಲ್ಲಿ ಮನು ಕಿರಿಕಿರಿ ಮಾಡತೊಡಗಿದ. ಅರ್ಧ ಅರ್ಧ ಗಂಟೆಗೊಮ್ಮೆ ಹಾಸಿಗೆ ಒದ್ದೆ ಮಾಡಿದ. ಬೇದಿ ಕೂಡ ಆಯಿತು. ಅವನ ಬಟ್ಟೆ ಬದಲಾಯಿಸಿ ಬದಲಾಯಿಸಿ ಕಾವ್ಯ ಸುಸ್ತಾಗಿ ಹೋದ್ಲು. ಅಭಯ್ ಅವನಿಗೆ ಔಷಧಿ ಹಾಕಿದ. ಆದರೆ ಔಷಧಿ ಅಷ್ಟು ಬೇಗ ಕೆಲಸ ಮಾಡಲಿಲ್ಲ. ಆ ಬಳಿಕ ಅದು ಹೇಗೋ ನಿದ್ರೆಗೆ ಜಾರಿದ. ಕಾವ್ಯ ಕೂಡ ನಿದ್ರಿಸಿದ್ಲು. ಬೆಳಿಗ್ಗೆ ಎಚ್ಚರವಾದಾಗ 8 ಗಂಟೆ ಆಗಿತ್ತು. ಅಭಯ್ ಆಫೀಸ್ಗೆ ಹೋಗಲು ರೆಡಿಯಾಗಿದ್ದ. ನೋಡ್ರಿ, ನೀವಿವತ್ತು ಹೊರಗೆ ತಿಂಡಿ ತಿಂದುಕೊಳ್ಳಿ ಎಂದು ಕಾವ್ಯ ಅಪರಾಧಿ ಪ್ರಜ್ಞೆಯಿಂದ ಹೇಳಿದ್ಲು. ಇನ್ನು ಮುಂದೆ ಏನೇನಾಗುತ್ತೋ ನೋಡಬೇಕು ಎಂದು ರಾತ್ರಿಯ ಘಟನೆಯನ್ನು ನೆನಪಿಸಿಕೊಂಡು ಅಭಯ್ ಬಡಬಡಿಸಿದ.
ಗಂಡ ಆಫೀಸ್ಗೆ ಹೋಗ್ತಾ ಇದ್ದಂತೆ ನಳಿನಿಗೆ ಫೋನ್ ಮಾಡಿ ರಾತ್ರಿಯ ಘಟನೆಯನ್ನು ವಿವರಿಸಿದ್ಲು. ಅದು ಮಜಕ್ಕೆ ದೊರೆತ ಸಜೆ ರಾಣಿ, ಏನನ್ನಾದರೂ ಪಡೆದುಕೊಳ್ಳಬೇಕೆಂದರೆ ಒಂದಿಷ್ಟು ಕಳೆದುಕೊಳ್ಳಲೇಬೇಕು. ಅಕ್ಕ ಅವಳನ್ನು ರೇಗಿಸಿದಾಗ ಕಾವ್ಯ ಏನೂ ಮಾತನಾಡಲಿಲ್ಲ. ನಿನ್ನೆ ನೀನು ಮನಸೂಕ್ತವಾಗಿ ತಿಂದ ಪಿಜ್ಜಾ ಮಗುವಿಗೆ ಪಚನ ಆಗಿಲ್ಲ ಅನ್ಸುತ್ತೆ. ಅದೇ ಕಾರಣದಿಂದ ಮಗುವಿಗೆ ರಾತ್ರಿ ಅನೇಕ ಸಲ ಬೇದಿಯಾಗಿದೆ. ಅಲ್ಲಿಗೆ ಸೌಮ್ಯ ಕೂಡ ಕಾನ್ಫರೆನ್ಸಿನ ಮುಖಾಂತರ ಅವರ ಮಾತುಕತೆಯಲ್ಲಿ ಸೇರಿಕೊಂಡಿದ್ದಳು. ಇದೊಂದು ಹೊಸ ಸಮಸ್ಯೆ ಬಂತಲ್ಲ, ನನ್ನ ಮನಸ್ಸಿಗೆ ಇಷ್ಟ ಆಗುವುದನ್ನು ಕೂಡ ನಾನು ತಿನ್ನುವ ಹಾಗಿಲ್ಲ ಎನ್ನುತ್ತಾ ಕಾವ್ಯ ಮನುವಿನ ಕಡೆ ನೋಡಿದ್ಲು. ನೀನೊಂದು ಕೆಲಸ ಮಾಡು ಕಾವ್ಯ, ಮಗುವಿಗೆ ಬಾಟಲ್ ಹಾಲು ಕೊಡಲು ಶುರು ಮಾಡು, ನಳಿನಿ ಮತ್ತೊಂದು ಸಲಹೆ ಕೊಟ್ಟಳು. ಆದರೆ ಡಾಕ್ಟರ್ ತಿಂಗಳು ಮಗುವಿಗೆ ಎದೆ ಹಾಲು ಕುಡಿಸಲೇಬೇಕು ಅಂತಾರಲ್ಲ, ಕಾವ್ಯ ತನ್ನ ಸಂದೇಹ ಹೇಳ್ಕೊಂಡ್ಲು. ನೀನಂತೂ ಮಹಾಜ್ಞಾನಿಯೇ ಆಗಿಬಿಟ್ಟೆ. ಯಾವ ತಾಯಿ ಮಕ್ಕಳಿಗೆ ಜನ್ಮ ಕೊಡುತ್ತಲೇ ಅಸುನೀಗುತ್ತಾಳೋ ಅಂತಹ ಮಕ್ಕಳು ಹೇಗೆ ಬದುಕುಳಿಯುತ್ತವೆ ಎನ್ನುವುದು ನಿನಗೆ ಗೊತ್ತಿರಬೇಕಲ್ಲ. ಸೌಮ್ಯಾಳ ಹೇಳಿಕೆ ಕಾವ್ಯಾಳಿಗೆ ಒಂದಿಷ್ಟು ಇಷ್ಟವಾಗಲಿಲ್ಲ. ಆದರೆ ಮನುವಿಗೆ ಬಾಟಲ್ ಹಾಲು ಕುಡಿಸಬೇಕೆಂಬ ವಿಚಾರ ಅವಳ ಮನಸ್ಸಿನಲ್ಲಿ ಫಿಟ್ ಆಗಿ ಕುಳಿತು ಬಿಟ್ಟಿತು. ಮರುದಿನ ಅಭಯ್ ಆಫೀಸ್ಗೆ ಹೋಗ್ತಾ ಇದ್ದಂತೆ ಕಾವ್ಯ ಫೀಡಿಂಗ್ ಬಾಟಲ್ ತೆಗೆದುಕೊಂಡು ಬಂದು ಅದರಲ್ಲಿ ಹಾಲು ಕುಡಿಸಿದ್ಲು. ಕಾವ್ಯ ಮಗುವಿನ ಗಂಟಲಲ್ಲಿ 2 ಹನಿ ಹಾಲು ಇಳಿಸಿ ತನ್ನ ಯಶಸ್ಸಿನ ಬಗ್ಗೆ ತಾನೇ ತನ್ನ ಬೆನ್ನು ತಟ್ಕೊಂಡ್ಲು. ಆದರೆ ಸ್ವಲ್ಪ ಹೊತ್ತಿನಲ್ಲಿಯೇ ಮನು ಕುಡಿದ ಹಾಲನ್ನೆಲ್ಲ ವಾಂತಿ ಮಾಡಿಕೊಂಡ. ದಿಂಬು ಸಹಿತ ಹೊದಿಕೆ ಕೂಡ ಒದ್ದೆಯಾಯಿತು. ಅವನು ಜೋರಾಗಿ ಅಳಲು ಆರಂಭಿಸಿದ. ಅದು ಇನ್ನೊಂದು ದೊಡ್ಡ ಸಮಸ್ಯೆಯಂತೆ ಕಾಣಿಸಲಾರಂಭಿಸಿತು. ಮಗುವಿಗೆ ಮತ್ತೆ ಹಸಿವಾಗಿರಬೇಕು ಎಂದು ಯೋಚಿಸಿ ಅವಳು ಪುನಃ ನಿಪ್ಪಲನ್ನು ಬಾಯಿಗಿಟ್ಲು. ಮಗುವಿಗೆ ಅದು ಪಚನ ಆಗಲಿಲ್ಲ. 2-3 ಗಂಟೆಗಳಲ್ಲಿ ಅದು ಬೇದಿಯ ರೂಪದಲ್ಲಿ ಹೊರಗೆ ಬಂತು. ಬಹುಶಃ ಸಂಕಷ್ಟಗಳು ನನ್ನ ಬೆನ್ನು ಬಿಡುವ ಹಾಗೆ ಕಾಣಿಸುತ್ತಿಲ್ಲ ಎಂದು ಕಾವ್ಯ ತನಗೆ ತಾನೇ ಹೇಳ್ಕೊಂಡ್ಲು. ಆದರೆ ಸಂಜೆಯಾಗುತ್ತಿದ್ದಂತೆ ಪುನಃ ಅಲಂಕರಿಸಿಕೊಂಡು ಸ್ವಾತಂತ್ರ್ಯದ ಆನಂದ ಅನುಭವಿಸಲು ಸಜ್ಜಾದಳು. ಅಭಯ್ ಆಫೀಸ್ನಿಂದ ಬರ್ತಾ ಇದ್ದಂತೆ ಮೂವರು ಪುನಃ ಹೊರಗೆ ಸುತ್ತಾಡಲು ಹೊರಟರು. ಮನುವಿಗೆ ಈಗಲೂ ಬಾಟಲ್ ಹಾಲು ಅಷ್ಟಾಗಿ ಪಚನ ಆಗ್ತಾ ಇರಲಿಲ್ಲ. ಆದರೂ ಕಾವ್ಯ ತನ್ನ ಸೋಲು ಒಪ್ಕೊಂಡಿರಲಿಲ್ಲ. ಆ ಕಡೆ ಈ ಕಡೆ ಓಲಾಡುತ್ತಾ ಗಾಡಿ ಚಲಿಸ್ತಾ ಇತ್ತು. ಒಂದೆಡೆ ಸ್ವಾತಂತ್ರ್ಯ ಮುಕ್ತ ವಾತಾವರಣವಿತ್ತು, ಇನ್ನೊಂದೆಡೆ ಜವಾಬ್ದಾರಿಯ ಕೈಕೋಳವಿದ್ದವು. ಯಾವಾಗಲಾದರೂ ಕಾವ್ಯ ರೆಕ್ಕೆ ಪಸರಿಸಿಕೊಂಡು ಖುಷಿ ಪಡುತ್ತಿದ್ದರೆ ಮರುಕ್ಷಣವೇ ಅವಳ ರೆಕ್ಕೆಗಳು ಮುರುಟುತ್ತಿದ್ದವು. ಈ ರೀತಿ ಬಿಸಿಲು ನೆರಳೆನ್ನುತ್ತಾ ಅವಳ ದಿನಗಳು ಕಳೀತಾ ಇದ್ದವು. ಆದರೆ ನೆಮ್ಮದಿಯ ರಾತ್ರಿಗಳಿಗಿಂತ ನೋವಿನ ರಾತ್ರಿಗಳೇ ಹೆಚ್ಚಾಗತೊಡಗಿದ್ದವು. 2 ತಿಂಗಳಾಗುತ್ತಾ ಬಂದಿತ್ತು. ಅತ್ತೆ ಮಾವ ಒಂದ್ಸಲಾನೂ ಬಂದು ಮೊಮ್ಮಗನನ್ನು ನೋಡಿಕೊಂಡು ಹೋಗಲಿಲ್ಲ. ಕೇವಲ ಫೋನ್ನಲ್ಲಿ ಮಾತ್ರ ಅವನ ಯೋಗಕ್ಷೇಮ ವಿಚಾರಿಸಿಕೊಳ್ಳುತ್ತಿದ್ದರು. ಮನು ಬೆಳೆಯುತ್ತಾ ಹೋದಂತೆ ಅವನನ್ನು ಏಕಾಂಗಿಯಾಗಿ ಸಂಭಾಳಿಸುವುದು ಬಹಳ ಕಷ್ಟಕರ ಎನಿಸತೊಡಗಿತು. ಒಮ್ಮೊಮ್ಮೆ ಅವನು ರಾತ್ರಿಯಿಡೀ ಅಳ್ತಾ ಇರ್ತಾನೆ, ಮತ್ತೊಮ್ಮೆ ಹಾಲು ಕುಡಿಯದೆ ಹಠ ಮಾಡ್ತಾ ಇರ್ತಾನೆ. ಒದ್ದೆ ಡೈಪರ್ಗಳನ್ನು ಬದಲಾಯಿಸುವುದು ಅವಳಿಗೆ ಕಷ್ಟಕರವಾಗಿ ಪರಿಣಮಿಸ್ತಾ ಇತ್ತು. ಇತ್ತೀಚೆಗೆ ಎಲ್ಲೂ ಹೋಗಲು ಆಗಿರಲಿಲ್ಲ. ಸೌಮ್ಯಳ ಫೋನ್ ಬಂದಿರಲಿಲ್ಲ. ನಳಿನಿಯ ಜೊತೆ ಚಾಟ್ ಮಾಡಲು ಸಾಧ್ಯವಾಗಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅವಳು ಸಕ್ರಿಯಳಾಗಿರಲಿಲ್ಲ. ಬ್ಯೂಟಿ ಪಾರ್ಲರ್ಗೆ ಹೋಗಿ ತಿಂಗಳುಗಳೇ ಆಗಿ ಹೋಗಿತ್ತು. ದಿನವಿಡೀ ಮನುವಿನ ಚಾಕರಿ ಮಾಡುವುದೇ ಆಗ್ತಾ ಇತ್ತು. ನಿದ್ರೆಯ ಕೊರತೆಯಿಂದ ಬಳಲುತ್ತಿದ್ದ ಕಾವ್ಯ ನಿದ್ದೆ ಮಾಡುವ ಅವಕಾಶಕ್ಕಾಗಿ ಹೊಂಚು ಹಾಕ್ತಾ ಇದ್ಲು. ತನ್ನ ವೈಯಕ್ತಿಕ ಆಸೆ ಆಕಾಂಕ್ಷೆಗಳು ಈಡೇರದೆ ಅಭಯ್ ಕೂಡ ಇತ್ತೀಚೆಗೆ ಅಷ್ಟಿಷ್ಟು ಸಿಡಿಮಿಡಿಗೊಳ್ಳುತ್ತಿದ್ದ. ಮುಕ್ತ ವಾತಾವರಣದಲ್ಲಿ ಹಾರಬೇಕೆಂದು ಕನಸು ಕಾಣುತ್ತಿದ್ದ ಕಾವ್ಯ ತನ್ನದೇ ಇಚ್ಛೆಗಳ ವರ್ತುಲದಲ್ಲಿ ಕೈದಿಯಾಗಿ ಉಳಿದಿದ್ದಳು. ಇತ್ತೀಚೆಗೆ ಮನು ಹೆಚ್ಚು ಕಿರಿಕಿರಿ ಮಾಡ್ತಾ ಇದ್ದ. ಇಡೀ ದಿನ ಅವನ ರೋದನೆ ನಿಲ್ಲುತ್ತಲೇ ಇರಲಿಲ್ಲ. ಅವನನ್ನು ಏಕಾಂಗಿಯಾಗಿ ಬಿಟ್ಟು ಕೆಲಸದಲ್ಲಿ ಮಗ್ನಳಾದ್ರೆ ಅವನು ಬಾಯಲ್ಲಿ ಏನನ್ನಾದರೂ ಹಾಕಿಕೊಂಡು ಬಿಡ್ತಾ ಇದ್ದ. ಕಳೆದ 2 ದಿನಗಳಿಂದ ಲೂಸ್ ಮೋಷನ್ ಎಷ್ಟೊಂದು ಹೆಚ್ಚಾಗಿ ಬಿಟ್ಟಿತ್ತೆಂದರೆ ಡ್ರಿಪ್ಸ್ ಹಾಕಿಸುವ ಸ್ಥಿತಿ ಬಂದಿತ್ತು. ಗಾಬರಿಗೊಂಡ ಕಾವ್ಯ ಸಮೀಪದಲ್ಲಿಯೇ ಇದ್ದ ಡಾಕ್ಟರ್ ಬಳಿ ಹೋದ್ಲು. ಡಾಕ್ಟರ್ ಮಗುವನ್ನು ಪರೀಕ್ಷಿಸಿ ನೋಡಿ, ಮಗುವಿಗೆ ಹಲ್ಲು ಹುಟ್ಟುವ ಸಮಯವಿದು, ದವಡೆಯಲ್ಲಿ ಕೆರೆತ ಉಂಟಾಗುವ ಕಾರಣದಿಂದ ಮಗುವಿಗೆ ಯಾವಾಗಲೂ ಬಾಯಲ್ಲಿ ಏನನ್ನಾದರೂ ಹಾಕಿಕೊಂಡು ಅಗಿತಾ ಇರಬೇಕು ಅನ್ಸುತ್ತೆ. ಹೀಗಾಗಿ ಅವು ಬಾಯಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳನ್ನು ಹಾಕಿಕೊಳ್ಳುತ್ತವೆ. ಅದೇ ಕಾರಣದಿಂದ ಮಗುವಿಗೆ ಇನ್ಫೆಕ್ಷನ್ ಆಗಿದೆ. ನೀವು ಮಗುವಿಗೆ ಆಟಿಕೆಗಳಲ್ಲಿ ಮಗ್ನವಾಗುವಂತೆ ಮಾಡಿ ಹಾಗೂ ಅದನ್ನು ಏಕಾಂಗಿಯಾಗಿ ಬಿಡಬೇಡಿ ಎಂದು ಸಾಕಷ್ಟು ಸಲಹೆ ನೀಡಿದರು. ನಾವು ಮೂವರಷ್ಟೇ ಇರಬೇಕೆಂದು ನಿರ್ಧರಿಸಿದವಳು ನಾನೇ. ಈಗ ನಾಲ್ಕನೆಯ ವ್ಯಕ್ತಿಯನ್ನು ಎಲ್ಲಿಂದ ಕರೆಸಲಿ? ಕಾವ್ಯಾಳಿಗೆ ಅಳು ಬಂದುಬಿಟ್ಟಿತು. ಅವಳಿಗೀಗ ಅತ್ತೆಯ ನೆನಪು ಬರ್ತಾಯಿತ್ತು. ಆದರೆ ತನ್ನದೇ ಇಚ್ಛೆಯಂತೆ ಇವಳ ಹಠ ಮಾತ್ರ ಇನ್ನೂ ಕಡಿಮೆಯಾಗಿರಲಿಲ್ಲ. 8 ತಿಂಗಳ ಮನು ಈಗ ಅಂಬೆಗಾಲಿನಲ್ಲಿ ಓಡಾಡ್ತಾ ಇದ್ದ. ಮಲಗಿ ಎದ್ದು ನಡೆದಾಡಲು ಶುರು ಮಾಡಿದ್ರೆ ನಿಲ್ಲುವ ಮಾತೇ ಇರ್ತಾ ಇರಲಿಲ್ಲ. ಮನೆಯ ಎಲ್ಲ ಸಾಮಾನುಗಳು ಇದ್ದ ಕಡೆ ಇರ್ತಾ ಇರಲಿಲ್ಲ. ಎಲ್ಲವೂ ಚೆಲ್ಲಾಪಿಲ್ಲಿ. ಒಮ್ಮೊಮ್ಮೆ ಅಭಯನ ಪುಸ್ತಕಗಳು, ಕಾಗದ ಪತ್ರಗಳು ಕೂಡ ಅವನ ಕೈಗೆ ಸಿಕ್ಕು ಚಿಂದಿ ಚಿಂದಿ ಆಗ್ತಾ ಇದ್ದವು. ಅವನ ಹಿಂದೆ ಓಡಾಡಿ ಕಾವ್ಯಳಿಗೂ ಸುಸ್ತಾಗಿ ಹೋಗ್ತಾ ಇತ್ತು. ಅಂದೊಂದು ದಿನ ಮಧ್ಯಾಹ್ನ ಕಾವ್ಯ ಮನುವಿನ ಜೊತೆಗೆ ನಿದ್ರೆಗೆ ಜಾರಿದ್ದಳು. ಮನುವಿಗೆ ಯಾವಾಗ ಎಚ್ಚರವಾಯಿತೋ ಏನೋ ಅವಳಿಗೆ ಗೊತ್ತೇ ಆಗ್ಲಿಲ್ಲ. ಮಂಚದಿಂದ ಕೆಳಗೆ ಇಳಿಯುವ ಪ್ರಯತ್ನದಲ್ಲಿ ಅವನು ಮುಗ್ಗರಿಸಿ ಬಿದ್ದು ಮಂಚದ ತುದಿ ಅವನ ಹಣೆಗೆ ತಗುಲಿ ರಕ್ತ ಒಸರತೊಡಗಿತು. ಮಗುವಿನ ಆಕ್ರಂದನ ಕಾವ್ಯಳನ್ನು ನಿದ್ರೆಯಿಂದ ಎಚ್ಚರಿಸಿತು. ಮಗುವಿನ ಹಣೆಯಿಂದ ರಕ್ತ ಬರುವುದನ್ನು ಕಂಡು ಅವಳ ಧೈರ್ಯ ಕುಸಿದು ಹೋಯಿತು. ಅವಳು ತಕ್ಷಣವೇ ಅಭಯ್ಗೆ ಫೋನ್ ಮಾಡಿದವಳೇ ತಾನೇ ಸ್ವತಃ ಮಗುವನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋದ್ಲು. ತಲೆಗೆ ಬಲವಾಗಿ ಪೆಟ್ಟಾಗಿದೆ, 4 ಹೊಲಿಗೆ ಹಾಕಬೇಕಾಗುತ್ತದೆ. ನಾನು ನಿಮಗೆ ಮೊದಲೇ ಹೇಳಿದ್ದೆ ಮಗುವನ್ನು ಏಕಾಂಗಿಯಾಗಿ ಬಿಡಬೇಡಿ ಎಂದು. ಈ ವಯಸ್ಸಿನಲ್ಲಿ ಮಕ್ಕಳು ಬಹಳ ಚಂಚಲವಾಗಿರುತ್ತವೆ, ಅವರನ್ನು ಹದ್ದುಗಣ್ಣಿನಿಂದ ಕಾಯಬೇಕಾಗುತ್ತದೆ ಎಂದು ಡಾಕ್ಟರ್ ಹೇಳುತ್ತಿದ್ದಂತೆ ಕಾವ್ಯಾಳ ಕಣ್ಣಲ್ಲಿ ಗಂಗೆಯೇ ಪ್ರತ್ಯಕ್ಷವಾದ್ಲು. ನಿನ್ನಿಂದ ಮಗುವನ್ನು ನಿರ್ವಹಿಸಲು ಆಗುವುದಿಲ್ಲ, ಈಗಲೇ ಅಮ್ಮನಿಗೆ ಫೋನ್ ಮಾಡು ಎಂದು ಅಭಯ್ ಜೋರಾಗಿಯೇ ಹೇಳಿದ. ಅವನು ತನ್ನ ಧ್ವನಿಯನ್ನು ಇನ್ನಷ್ಟು ಏರಿಸಬೇಕೆನ್ನುವಷ್ಟರಲ್ಲಿ ಆಸ್ಪತ್ರೆಯ ಶಿಷ್ಟಾಚಾರಗಳು ಅವನ ನೆನಪಿಗೆ ಬಂದು ತನ್ನ ಬಾಯಿಗೆ ಸೈಲೆನ್ಸರ್ ಹಾಕಿಕೊಳ್ಳುವಂತಾಯಿತು. ಮಗುವಿನ ಈ ಸ್ಥಿತಿಗೆ ಅವನು ಕಾವ್ಯಾಳನ್ನೇ ಕಾರಣಕರ್ತಳಾಗಿಸಿದ್ದ. ಕಾವ್ಯ ತಕ್ಷಣವೇ ಮೊಬೈಲ್ ತೆಗೆದು ಅತ್ತೆಗೆ ಫೋನ್ ಮಾಡುವ ನೆಪದಲ್ಲಿ ಸೌಮ್ಯಗೆ ಫೋನ್ ಹಚ್ಚಿದ್ದಳು. ಗಂಡನಿಗೆ ಗೊತ್ತಾಗಬಾರದೆಂದು ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ನಾನು ಹೊರಗೆ ಹೋಗಿ ಮಾತನಾಡ್ತೀನಿ. ಕಾವ್ಯಾಳಿಗೆ ಅವಳ ಅಹಂ ಬಹಳಷ್ಟು ನೆಪ ಹುಡುಕಲು ಕಲಿಸಿಬಿಟ್ಟಿತ್ತು. ನೋಡು ಸೌಮ್ಯ, ಬಹುದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಅಭಯ್ ತನ್ನ ತಾಯಿ ತಂದೆಯರನ್ನು ಕರೆಸಲು ಹೊರಟಿದ್ದಾರೆ. ನಾನೀಗ ಏನ್ ಮಾಡ್ಲಿ ಹೇಳು? ಅವರನ್ನು ಬರದಂತೆ ಹೇಗೆ ತಡೆಯಬೇಕು? ಕಾವ್ಯ ಸೌಮ್ಯಾಳಿಗೆ ತನ್ನೆಲ್ಲ ಘಟನಾವಳಿಗಳನ್ನು ವಿವರಿಸಿದ್ಲು. ಕಾವ್ಯ, ನಾನೀಗ ನನ್ನ ಅತ್ತೆ ಮನೆಗೆ ಬಂದಿರುವೆ, ಇಲ್ಲಿ ಏನು ಮಾತನಾಡೋಕೆ ಆಗೋದಿಲ್ಲ, ನೀನು ನಳಿನಿಗೆ ಫೋನ್ ಮಾಡಿ ಕೇಳು. ಸೌಮ್ಯ ಅವಳ ಮಾತು ಪೂರ್ಣಗೊಳಿಸುವ ಮೊದಲೇ ಹೇಳ್ಬಿಟ್ಲು. ನೀನು ಮತ್ತು ಅತ್ತೆ ಮನೆ, ನಿನಗಂತೂ ಅತ್ತೆ ಮಾವನ ಜೊತೆಗೆ ಇರುವುದು ಇಷ್ಟ ಆಗ್ತಾ ಇರಲಿಲ್ಲ ಅಲ್ವೇ? ಆಕಸ್ಮಿಕವಾಗಿ ನಿನ್ನ ಈ ನಿರ್ಧಾರ, ನಿನ್ನ ಆರೋಗ್ಯ ಸರಿ ಇದೆ ತಾನೆ? ಈಗ ಅಚ್ಚರಿಗೊಳ್ಳುವ ಸರದಿ ಕಾವ್ಯಾಳದಾಗಿತ್ತು. ಹೌದು ಕಾವ್ಯ, ನಾನು ಕೂಡ ನಿನ್ನದೇ ಶ್ರೇಣಿಯಲ್ಲಿ ಬರಲಿದ್ದೇನೆ. ನಿನ್ನ ಪರಿಸ್ಥಿತಿ ನೋಡಿ ನನಗೂ ಸರಿಯಾಗಿ ಅರ್ಥವಾಯಿತು. ಕೆಲವು ದಿನಗಳ ಹನಿಮೂನ್ ಅವಧಿಯೇನೋ ಸರಿ, ಕಾಯಮಾಗಿ ಕುಟುಂಬದವರಿಂದ ದೂರ ಇರೋದು ಸರಿಯಲ್ಲ, ಭವಿಷ್ಯದಲ್ಲಿ ಅವರ ಅಗತ್ಯ ಉಂಟಾಗುತ್ತದೆ ಎಂದು ಹೇಳಿದಾಗ ಸೌಮ್ಯಳ ಮಾತಿನಲ್ಲಿ ಸ್ವಾರ್ಥವಿದೆ ಎಂದು ಗೊತ್ತಾಯಿತು. ತಾನು ಯಾವ ಟೊಂಗೆಯನ್ನು ಆಸರೆಯಾಗಿಸಿಕೊಳ್ಳಬೇಕೆಂದಿದ್ನೋ ಅದೇ ಟೊಂಗೆಗೆ ಕೊಡಲಿ ಏಟು ಬಿದ್ದಂತೆ ಕಾವ್ಯಾಳಿಗೆ ಅನಿಸಿತು. ಅಷ್ಟೊತ್ತಿನ ತನಕ ಅಭಯ್ ತನ್ನ ತಾಯಿ ತಂದೆಗೆ ಫೋನ್ ಮಾಡಿಬಿಟ್ಟಿದ್ದ. ಸಂಜೆಯಾಗುವ ಹೊತ್ತಿಗೆ ಅಜ್ಜಿ ತಾತ ತಮ್ಮ ಮೊಮ್ಮಗನನ್ನು ನೋಡಿಕೊಳ್ಳಲು ಹಾಜರಾದರು. ಮನುವಿಗೆ ಈವರೆಗೆ ತನ್ನ ಅಪ್ಪ ಅಮ್ಮನ ಜೊತೆಗೆ ಇದ್ದು ಅಭ್ಯಾಸವಾಗಿತ್ತು. ಹೀಗಾಗಿ ಅಪರಿಚಿತ ಮುಖಗಳನ್ನು ನೋಡಿ ಅವನು ಕಾವ್ಯಾಳ ಮಡಿಲಲ್ಲಿ ಅವಿತುಕೊಂಡು ಕುಳಿತ. ಆದರೆ ರಕ್ತ ಸಂಬಂಧ ಯಾವಾಗಲೂ ತನ್ನತ್ತ ಸೆಳೆದುಕೊಳ್ಳದೆ ಇರದು ಎಂಬಂತೆ ರಾತ್ರಿಯಾಗುವ ಹೊತ್ತಿಗೆ ಅಜ್ಜಿ ತಾತನೊಂದಿಗೆ ಬೆರೆತು ರಾತ್ರಿ ಅವರ ಜೊತೆಯೇ ಮಲಗಿದ. ಮರುದಿನ ಬೆಳಿಗ್ಗೆ ಕಾವ್ಯಾಳ ಮುಖದಲ್ಲಿ ಕಳೆ ಬಂತು ಹಾಗೂ ಅಭಯ್ನ ತುಟಿಯಲ್ಲಿ ನಗು ಅರಳಿತು. ಅದೆಷ್ಟು ತಿಂಗಳ ಬಳಿಕ ನಿಶ್ಚಿಂತೆಯನ್ನು ಕಂಡರು. ಮೊಮ್ಮಗನ ಹಿಂದೆ ಓಡಾಡುತ್ತಾ ಅಜ್ಜಿ ತಾತನ ಮಂಡಿ ನೋವು ಎಲ್ಲಿಯೋ ಮಾಯವಾಗಿ ಹೋಯ್ತೋ ಏನೋ. ಹಾಲು, ಬ್ರೆಡ್ ಹಾಗೂ ಹೊರಗಿನ ತಿಂಡಿ ತಿಂದು ದಿನ ದೂಡುತ್ತಿದ್ದ ಅವರ ಅಡುಗೆ ಮನೆಯಲ್ಲೀಗ ವಿಶಿಷ್ಟ ತಿಂಡಿಗಳು ತಯಾರಾಗತೊಡಗಿದವು. ಮನು ಈಗ ಬಾಟಲ್ ಹಾಲು ಬಿಟ್ಟು ಬಟ್ಟಲಲ್ಲಿ ಹಾಲು ಕುಡಿಯಲು ಆರಂಭಿಸಿದ್ದ. ಅಜ್ಜಿ ತಾತರೊಂದಿಗೆ ಹೊರಗೆ ಹೋಗಲು ಕಾಡುತ್ತಿದ್ದ. ನೀನು ಈ ರೀತಿ ಅಡುಗೆ ಮಾಡಿ ಹಾಕ್ತಾ ಇದ್ರೆ ನಾನು ದಡೂತಿಯಾಗಿ ಬಿಡ್ತೀನಿ ಎಂದು ಅಭಯ್ ಕಾವ್ಯಾಳಿಗೆ ಹೇಳಿದಾಗ ಕಾವ್ಯಾಳಿಗೆ ದಾಂಪತ್ಯದ ನಿಜವಾದ ಸ್ವಾರಸ್ಯ ಅರ್ಥವಾಯಿತು. ನಾಣ್ಯದ ಇನ್ನೊಂದು ಮುಖ ನನಗೆ ಈವರೆಗೆ ಕಂಡಿರಲಿಲ್ಲ. ನಾನು ಅದೆಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದೆ ಎಂದು ಕಾವ್ಯ ತನ್ನನ್ನು ತಾನು ಶಪಿಸಿಕೊಂಡಳು. ಮಗುವಿನ ಜೊತೆ 10 ದಿನ ಕಳೆದದ್ದು ಗೊತ್ತೇ ಆಗಲಿಲ್ಲ. ನಾವೀಗ ವಾಪಸ್ಸಾಗಬೇಕು ಎಂದು ಬೆಳಿಗ್ಗೆ ಟಿಫನ್ ಮಾಡುತ್ತಾ ಮಾವ ಹೇಳಿದಾಗ ಕಾವ್ಯಾಳಿಗೆ ಆತಂಕ ಉಂಟಾಯಿತು.
ಅವಳು ದಿಗ್ಭ್ರಮೆಯಿಂದ ಅತ್ತೆಯ ಕಡೆ ನೋಡಿದ್ಲು. ಹೌದು, ಮನು ಜೊತೆ ನಾನು ಮಗುವಾಗಿ ಹೋಗಿದ್ದೆ. ಆದರೂ ಕೂಡ ಮಕ್ಕಳಿಗೆ ಅವರದ್ದೇ ಆದ ರೀತಿಯಲ್ಲಿ ಜೀವಿಸಲು ಅವಕಾಶ ಕೊಡಬೇಕು. ಮಾವ ಚಹಾ ಕುಡಿಯುತ್ತಾ ಹೇಳಿದಾಗ ಅತ್ತೆ ಕೂಡ ಅವರ ಮಾತಿಗೆ ತಮ್ಮ ಒಪ್ಪಿಗೆ ಸೂಚಿಸಿದರು. ಊರಿಗೆ ಹೋಗಲೇಬೇಕು, ಆದರೆ ನೀವಷ್ಟೇ ಅಲ್ಲ, ನಾವು ಕೂಡ ನಿಮ್ಮ ಜೊತೆಗೆ ಬರ್ತೀವಿ. ನಾನು ಪುನಃ ನಮ್ಮ ಜಿಲ್ಲಾ ಕೇಂದ್ರಕ್ಕೆ ಟ್ರಾನ್ಸ್ಫರ್ ಕೇಳಿದ್ದೇನೆ. ಅದು ಓಕೆ ಆಗುವ ತನಕ ನೀವು ನಮ್ಮ ಜೊತೆಗೆ ಇರಬೇಕು, ಅಭಯ್ ಹೇಳಿದಾಗ ಕಾವ್ಯ ಅಚ್ಚರಿಯಿಂದ ಅವನ ಕಡೆ ನೋಡಿದ್ಲು. ಹಾಸಿಗೆ ಎಷ್ಟೇ ಆರಾಮದಾಯಕವಾಗಿದ್ದರೂ ಮಗ್ಗಲು ಬದಲಾಯಿಸದೆ ಮಲಗಲು ಆಗುವುದಿಲ್ಲ. ಹಾಗೆಯೇ ಕುಟುಂಬದಲ್ಲಿ ಕೂಡ ಎಷ್ಟೇ ಸುಖವಿದ್ದರೂ ಮತ್ತೊಬ್ಬರ ಆಶ್ರಯ ಬೇಕೇ ಬೇಕು ಎಂದು ಅಜ್ಜಿ ಹೇಳಿದರು. ಹೌದು, ಬೆಳಿಗ್ಗೆ ಹಾರಿ ಹೋದ ಹಕ್ಕಿಗಳು ಸಂಜೆ ಮನೆಗೆ ವಾಪಸ್ಸಾಗುತ್ತವೆ. ಒಮ್ಮೊಮ್ಮೆ ರಾತ್ರಿ ತಡವಾಗಬಹುದು, ಆದರೆ ಮರಳುವುದು ಗೂಡಿಗೆ ಅಲ್ವೇ? ತಾತ ಮುಗುಳ್ನಕ್ಕರು. ಮನು ತನ್ನ ಅಪ್ಪನ ಕೈ ಬೆರಳು ಹಿಡಿದು ತಾತನ ಪಕ್ಕದಲ್ಲಿ ನಿಂತಿದ್ದ. ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಎಲ್ಲರೂ ಮುಗುಳ್ನಗುತ್ತಾ ಎಂದಿನಂತೆ ಸಾಗಿತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.